Preethiyinda pathisu pathisu ಭಗವದ್ಗೀತೆ ಶ್ಲೋಕ, ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಗೀತೆ ಜ್ಞಾನದಿಂದ ನರಗೆ ಪರಮ ಮುಕ್ತಿ ಲೋಕ. ಗೀತೆ ಜ್ಞಾನದಿಂದ ನರಗೆ ಪರಮ ಮುಕ್ತಿ ಲೋಕ. ಜ್ಞಾನರೂಪ ಜ್ಞಾನದಾತ ಕೊಟ್ಟ ಅಪೂರ್ವ ಪಾಕ. ಜ್ಞಾನರೂಪ ಜ್ಞಾನದಾತ ಕೊಟ್ಟ ಅಪೂರ್ವ ಪಾಕ. ಪ್ರೀತಿಯಿಂದ ಪಠಿಸು ಪಠಿಸು ಭಗವದ್ಗೀತೆ ಶ್ಲೋಕ, ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಶ್ಲೋಕ ಪಠಣದಿಂದ ದೈನ್ಯವೆಲ್ಲ ದೂರ ದೂರ. ಗೀತೆಯಿಂದ ಅರಿವು ಪಡೆಯೆ ಅವನು ಧೀರ ವೀರ. ಗೀತೆಯಿಂದ ಅರಿವು ಪಡೆಯೆ ಅವನು ಧೀರ ವೀರ. ಪ್ರೀತಿಯಿಂದ ಪಠಿಸು ಪಠಿಸು ಭಗವದ್ಗೀತೆ ಶ್ಲೋಕ, ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಗೀತೆ ಪಠಣದೊಡನೆ ಆರಂಭವಾಗಲಿ ಜೀವನ, ಮನವು ಮನೆಯು ಆಗಿ ದಿವ್ಯ ಗೀತೆ ಭವನ. ಮನವು ಮನೆಯು ಆಗಿ ದಿವ್ಯ ಗೀತೆ ಭವನ. ಪ್ರೀತಿಯಿಂದ ಪಠಿಸು ಪಠಿಸು ಭಗವದ್ಗೀತೆ ಶ್ಲೋಕ, ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಗುರುಗಳಿಂದ ಪ್ರಚುರವಾಯಿತು ಗೀತೆ ಗಾಯನ. ಗುರುಗಳಿಂದ ಪ್ರಚುರವಾಯಿತು ಗೀತೆ ಗಾಯನ. ಅವರ ಕಂಡು ನಮ್ಮ ನಯನವಾಯಿತು ಪಾವನ. ಅವರ ಕಂಡು ನಮ್ಮ ನಯನವಾಯಿತು ಪಾವನ. ಪ್ರೀತಿಯಿಂದ ಪಠಿಸು ಪಠಿಸು ಭಗವದ್ಗೀತೆ ಶ್ಲೋಕ, ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ. ಕ್ಷಣದಿ ದೂರ ನಮ್ಮ ಎಲ್ಲ ಕಷ್ಟ ಚಿಂತೆ ಶೋಕ.